ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ.
ಸರ್ ಹೇಳಿ.
ಸರ್, ಬ್ರಿಜಾ ಒಂದು ಗಾಡಿ ಕಳ್ಸ್ಕೊಡಿಲ್ಲ?
ಹೌದು ಸರ್.
ಎಷ್ಟು ಮಾಡೋದು ಗಾಡಿ?
ಸರ್, ಇಪ್ಪತ್ತು ಸರ್ ಅದು.
ಟ್ವೆಂಟಿ ಮಾಡಲಾ?
ಹೌದು sir.
Owner ಎಷ್ಟಾಗಿದಾರಣ್ಣ?
Sir, owner single owner sir ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಗಾಡಿ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್. ನೈನ್ ಮಂತ್ಸ್ ಇದೆ ಇನ್ಶೂರೆನ್ಸು.
ಹ್ಞೂ, ಲೋನು ಸರ್ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ಸರ್. ಲೋನ್ ಬೇಕಾದರೆ ಮಾಡಿಸ್ಕೊಡ್ತೀವಿ.
ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಫೀಚರ್ಸ್ ಏನೇನ ಗಾಡಿದು?
ಫೀಚರ್ ಅದೇ ಸರ್, ಪವರ್ ವಿಂಡೋ ಬರುತ್ತೆ, ಡ್ಯೂಲ್ ಏರ್ ಬ್ಯಾಗ್ ಬರುತ್ತೆ.
ಪವರ್ ವಿಂಡೋ ಹ್ಞೂ, ಸಿಸ್ಟಮ್ ಎಲ್ಲ ಬರ್ತದೆ.
Inbuilt systems.
Power window, portion system, air bag ಎಲ್ಲ ಬರ್ತದಲ್ಲ?
Central lock. ಹೌದು ಸರ್.
ಮ್ಯಾಗ್ವೀಲ್ ಬರ್ತದ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಇದೆ ಡಾಕ್ಯುಮೆಂಟು.
ರನ್ನಿಂಗ್ ಐತೆ. ಮ್ಯಾಗ್ವೀಲ್ ಬರ್ತದಲ್ಲ, ಮ್ಯಾಗ್ ವೀಲ್ಸು?
ಮ್ಯಾಗ್ ವೀಲ್ ಬರುತ್ತೆ sir. V X I variant, middle variant, petrol ಇದು.
ಇನ್ನು ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಇಲ್ಲ ಇಲ್ಲ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಇಲ್ಲೇ ಬೆಂಗಳೂರಲ್ಲಿ ಇದೆ ಸರ್ ಇದು.
ಬೆಂಗಳೂರು.
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಎಂಟೂವರೆ.
ಎಂಟೂವರೆ ಹೇಳ್ತಿದ್ದೀರಾ?
ಹೌದು.
ಲೋನ್ ಆಪ್ಷನ್ ಸರ್ ಗಾಡಿ?
ಏನು ಸರ್, ಲೋನಾ?
ಹಾಂ.
ಅದಕ್ಕೊಂದು ಏಳು, ಏಳುವರೆ, ಏಳು ಕಾಲು ಲೋನೇ ಆಗುತ್ತೆ ಸರ್ ಅದು.
ಏಳು ಕಾಲು ಲೋನೇ ಆಗ್ತದೆ.
ಹೌದು.
ಓನರ್ಶಿಪ್ ಎಷ್ಟು ಅಂದ್ರೆ ಗಾಡಿ?
Single owner.
Single owner ಗಾಡಿ.
ಹೌದು ಸರ್.
ಬೆಂಗಳೂರಲ್ಲಿ ಲೊಕೇಶನ್?
ಹೌದು ಸರ್, ಬೆಂಗಳೂರು ಬೊಮ್ಮನಹಳ್ಳಿಲೇ ಇದೆ ಗಾಡಿ.
ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳ್ತೀರಣ್ಣ?
ಎಂಟೂವರೆ, ಎಂಟೂವರೆ.
ಎಂಟೂವರೆ ಹೇಳ್ತಿದ್ದೀರಾ. ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತಲ್ಲ ಬಂದರೆ?
ಹೌದು ಸರ್, ಅರ್ಜೆಂಟ್ ಇದೆ, ಬರಲಿ, ಅದೇನು ನೆಗೋಷಿಯಬಲ್ ಆಗುತ್ತೋ ಕೊಟ್ಬಿಡ್ತೀನಿ.
ಹಾಂ, ಹ್ಞೂ, ಬಂದರೆ ಸ್ಪಾಟಲ್ಲಿ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್, ಹೌದು. ಅದು ಒಟ್ಟು ಅರ್ಜೆಂಟ್ ಇದೆಯಲ್ಲ, ಹಂಗಾಗಿ.
ಹಾಂ, ಹೌದೌದು.
ಇಲ್ಲಾಂದ್ರೆ ಆ ಗಾಡಿಗೆ ಆ ವ್ಯಾಲ್ಯೂ ಇದೆ. ಬಟ್ ಅರ್ಜೆಂಟ್ ಇದೆ, ಹಂಗಾಗಿ ನೋಡೋಣ, ಬರಲಿ, ಏನು ಆಗುತ್ತೆ ಫೈನಲ್ ಮಾಡ್ಕೊಟ್ಟು ಕಳಿಸ್ಕೊಡೋಣ.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you ಅಣ್ಣ.
Okay.